ನಾಟಿಸಲು ಕಾಮಬಾಣ ಹದನಗೊಳಿಸಿದೆ. ಹಾ, ಮೊದಲೇ
ನಿನ್ನ ನಿನ್ನ ಕಾಮಭಕ್ತಿಯನ್ನು ನನಗರ್ಪಿಸಿದ್ಯಾ? ನಿನಗೋಸ್ಕರ ನಾನು ಓಡೋಡಿ ಕಾಮದ ಹಸಿವಿನಿಂದ ಓಡೋಡಿ ಬಂದಿರುವೆ. ಹಾ,
ಹ್ಮ್ ಮುಂದೆ
ಮುಂದೆ ನಯವಾದ ಒಂದು ಗಾನ, ಸುಂದರ ಅಭಿಮಾನ.
ಹೌದು, ನಿಮ್ಮನ್ನು ಸುಖ ನೀಡಲು ನಾನು ನಿಮ್ಮ ಹಿತೇಚ್ಛೆಯಾಗಿ ನಿಮ್ಮೊಡನೆ ಹಾಡನ್ನು ಹಾಡಲು ಬಯಸುತ್ತೇನೆ.
ಹಾಡು.
ಸತ್ಯ.
ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನೆದೆ ಹಕ್ಕಿ ಹಾಡು. ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನ ಪ್ರೀತಿಯ ಗುಲೇಬ ಕಾವಲಿ. ಮನಸೇ ಮನಸೇ ನಿನ್ನ ಬಾಳೆಲ್ಲ ಹಸಿರಾಗಲಿ. ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನೆದೆ ಹಕ್ಕಿ ಹಾಡು ಚಿಲಿಪಿಲಿ. ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನ ಪ್ರೀತಿಯ ಗುಲೇಬ ಕಾವಲಿ. ಹದಿನೇಳು ಚೈತ್ರ ಸೇರಿ ನಿನ್ನ ಚಿತ್ರವಾಯಿತು, ನಿನ್ನ ರಮಿಸಿ ರಮಿಸಿ ಋತುಗಳೆಲ್ಲ ಹತ್ರವಾಯಿತು. ಪ್ರತಿ ರಾತ್ರಿ ಹಗಲು ನಿನ್ನ ನೆನೆದು ನಿದ್ರೆ ಮರೆಯಿತು, ಮೂವತ್ತು ದಿವಸದಿಂದ ಮನಸ್ಸು ಮುದ್ರೆ ಹಾಕಿತು. ನನ್ನುಸಿರು ಗಿಡ ಕಡೆ, ನಿನ್ನುಸಿರು ನಡೆ ಕಡೆ, ವಯಸ್ಸು ಕರೆಯುವಾಗ ಸೊಗಸು ಏರಬೇಕು ಹೊಸ ಮಳೆ. ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನ ಎದೆ ಹಕ್ಕಿ ಹಾಡು ಚಿಲಿಪಿಲಿ. ಮನಸ್ಸೇ ಮನಸ್ಸೇ ನಿನ್ನ ಬಾಳೆಲ್ಲ ಹಸಿರಾಗಲಿ. ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ ನನ್ನೆದೆಯ ಹಕ್ಕಿ ಹಾಡ ಚಿಲಿಪಿಲಿ.
ಆ ಚಂದ್ರಲೋಕದಾಚೆ ನಿನ್ನ ಅಪ್ಪಿಕೊಳ್ಳುವೆ, ನಡುನಡುವೆ ಆಮ್ಲಜನಕ ಕೊಡಲು ಒಪ್ಪಿಕೊಳ್ಳುವೆ.
ನಕ್ಷತ್ರಗಳನ್ನು ಗುಣಿಸಿ ನಿಂಗೆ ಅಂಗೀಕರಿಸುವೆ, ನನ್ನೆದೆಯ ಸೀಳಿನೊಳಗೆ ನಿನ್ನ ಭಂಗಿ ಬಿಡಿಸುವೆ.
ಆಶ್ಚರ್ಯ ನೀನೇ ಕಣೆ, ಆಶ್ಚರ್ಯ ನೀನೇ ಕಣೆ,
ಅಳತೆಯಲ್ಲಿ ಜ್ಯೋತಿಯಾಗಿ ಸುಮ್ಮನೆ
ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ
ನನ್ನೆದೆಯ ಹಕ್ಕಿ ಹಾಡ ಚಿಲಿಪಿಲಿ.
ಮನಸ್ಸೇ ಮನಸ್ಸೇ
ನಿನ್ನ ಬಾಳೆಲ್ಲ ಹಸಿರಾಗಲಿ.
ಕಂಡೆ ಕಂಡೆ ನಿನ್ನ ಕಣ್ಣಲ್ಲಿ
ನನ್ನೆದೆಯ ಹಕ್ಕಿ ಹಾಡ ಚಿಲಿಪಿಲಿ.
ಮಿತ್ರನಿಗೆ ದ್ರೋಹ ಬಗೆಯ ಇವನೊಬ್ಬ ಮಿತ್ರ ದ್ರೋಹಿ.
ನಾಥ, ಸಂಶಯದ ಕಿಚ್ಚು ಉರಿದು ದಹಿಸಬೇಡಿರಿ. ನಮ್ಮ ಸಂಸಾರ ರಕ್ಷವನ್ನು ನಿರ್ಮಲ ಬಗ್ಗೆಯನ್ನು ಕಿತ್ತಗೆಬೇಡಿರಿ. ನಿರ್ಮಲ ಭಾವನೆಯಿಂದ ನೋಡಿ ನಿನ್ನ ಸತಿ ಮಾಲತಿ.
ಮುಚ್ಚ ಬಾಯ್ನ!
ಸ್ವಾಮಿ, ನಾನು ನಿರಪರಾಧಿ. ಜೀವನ ಹಾಲಿನಲ್ಲಿ ಉಪ್ಪು ಬೆರೆಸಬೇಡಿರಿ. ನಾನು ನನ್ನನ್ನು ನಿರ್ಗತರನ್ನಾಗಿ ಮಾಡಿ ಪಾಪವನ್ನು ಪದರಿನಲ್ಲಿ ಕಟ್ಟಿಕೊಳ್ಬೇಡಿರಿ. ನಾಥ, ನಾನಿಂದು ಗರ್ಭವತಿ. ನಮ್ಮ ಬಾಳ ಗಗನದಲ್ಲಿ ಕತ್ತಲೆ ಕಳೆದು ಅರುಣೋದಯ ಮೂಡಿ ಬರ್ತಾ ಇದೆ.
ಏ, ನೀನು ಗರ್ಭವತಿ. ಆ ಗಂಡನಿರುವಾಗ ಬೇರೆಯವರ ಜೊತೆ ಚಕ್ಕಂದವಾಡುವ ಈ ಹಾದರದ ಪಿಂಡ
ನಾಥ,
ನನ್ನ ಮಗು ಎಂದು ಹೇಳ್ತಾ ಇದ್ದೀಯಲ್ಲ, ನಾಚಿಕೆ ಆಗೋದು ನಿನ್ನ ಜನ್ಮಕ್ಕೆ. ನೀನು ಒಂದು ಹೆಣ್ಣ, ಹೆಣ್ಣಿನ ರೂಪದಲ್ಲಿರುವ ಬಜಾರಿ ಹೆಣ್ಣು ನೀನು. ಹೆಣ್ಣಿನ ಬಗ್ಗೆ ನಿನಗೇನು ಗೊತ್ತೇ?
ಮಾಲತಿ, ಇಲ್ಲೇನು ಹೊಲಸ್ ಕೆಲಸ ಮಾಡ್ತಾ ನಿಂತಿದ್ಯಾ? ನಡಿ ನಮ್ಮ ಮನೆಯಿಂದ ಆಚೆ,
ಅತ್ತೆಯವರೇ, ನಂಬಿದ ಸಾಹುಕಾರನನ್ನು ರಮೇಶನೊಡನೆ ಕಾಮ ಕ್ರೀಡೆಯಾಗಿದ್ದ ನೀನೊಂದು ಸೂಳೆ.
ನೆಟ್ಟಗೆ ಮಾತಾಡು. ನೋಡ್ದ್ಯಾ ನೋಡ್ದೆ ನೀನ್ ಹೆಂಡತಿ ಮಾಡೋ ಮಾತುಗಳನ್ನ?
ನೀನು ನೀನು ಒಂದು ಹೆಣ್ಣು. ಆ ನೀನು ನೀನು ತಾಯಿಯಲ್ಲ, ದ್ರೋಹಿ ನೀನು. ನೀನು ನನ್ನ ತಂದೆಯನ್ನ ವಂಚಿಸಿದ ಪರಮ ಪಾಪಿ ನೀನು.
ಮಗು, ಇವಳು
ಇವಳು ಸೂಳೆಯ ಸೊಸೆ, ಸುಧಾರಿಸಿದ ಸೂಳೆ ಇವಳು.
ನೋಡು ಮಾಲತಿ, ಜೀವನದಲ್ಲಿ ಆಗಿದ್ದೇನೋ ಆಗಿ ಹೋಯ್ತು, ಅದು ನಮ್ ಕೈಲಿರ್ಲಿಲ್ಲ. ಇನ್ ಮುಂದಾದ್ರೂ ನಾವು ಒಳ್ಳೆತನದಿಂದ ಬಾಳಿ ಬದುಕೋಣ.
ಹೌದು, ಅತ್ತೆಯವರಿಗೆ ಇಲ್ಲಿ ಹಾ ಅಂತ ಹೇಳಿ ಕೊನೆಗೆ ನನ್ನ ದಾರಿ ನಾನು ಹಿಡಿಯಬೇಕು. ಆ ಅತ್ತೆ, ಹಾಗಾದರೆ ನಾವು ಇನ್ನು ಬರೋಣವೇ?
ಹಾ ಸರಿ, ಹಾಗಾದ್ರೆ ಹೋಗೋಣ ಬಾ.
ಬನ್ನಿರಿ, ನಿಮ್ಮ ಮಗನನ್ನು ಕರೆದುಕೊಂಡು ಬನ್ನಿ ಮನೆಯಲ್ಲಿ.
ಮಗು ದಿನೇಶ, ಏನೋ ಕೆಟ್ಟಗಳಿಗೆ ಜೀವನದಲ್ಲಿ ಆಗ್ಬಾರ್ದೆಲ್ಲ ಆಗೋಯ್ತು. ಇನ್ನು ಮುಂದಾದ್ರೂ ಸುಖವಾಗಿ ನೆಮ್ಮದಿಯಾಗಿ ಸಂತೋಷದಿಂದ ಇರೋಣ ಬಾ.
ಅಮ್ಮ, ನಿನ್ನ ಮಾತಿಗೆ ನಾನು ಬೆಲೆ ಕೊಡ್ತಾ ಇದ್ದೀನಿ. ಇನ್ನೊಂದು ಸಾರಿ ಈ ಮನೇಲಿ ಏನಾದ್ರೂ ಈ ಘಟನೆ ನಡೀತು ನಡೆಯಿತು ಹೇಳಾದ್ರೆ ಅವಳನ್ನ ಕೊಚ್ಚಾಕ್ಬಿಡ್ತೀನಿ ಅಮ್ಮ, ಕೊಚ್ಚಾಕ್ಬಿಡ್ತೀನಿ.
ಸರಿ ಅಪ್ಪ.
ಹ್ಮ್.
ನಾನು ನಿನ್ನ ಮುದ್ದು ಮಾಡ್ತೇನೆ, ಹೌದಲ್ಲ?
ಆ ಅದು ನಿಜನೇ.
ಪ್ರೀತಿ ಮಾಡ್ತೇನೆ, ಹೌದಲ್ಲ? ನೀ ಒಂದು ಕೆಲಸ ಮಾಡಬೇಕು.
ಏನದು?
ನೀನು ನಿನ್ನ ಗಂಡನನ್ನ ವಿಷ ಹಾಕಿ ಕೊಲ್ಲಬೇಕು. ಅವನು ಸತ್ತು ಹೋದ್ರೆ ನಿಮ್ಮತ್ತೆ ಮನೆ ತೆರವಾಗ್ತದೆ.
ಅವಳನ್ನ ಮನೆಯಿಂದ ಹೊರದೂಡಬಹುದು. ಮತ್ತೆ ನಾವಿಬ್ರು ಆನಂದದಿಂದ ಉಲ್ಲಾಸದಿಂದ ರಾಜ ರಾಣಿಯರಾಗಿ ಮೆರೆಯೋಣ. ಹೆಂಗೆ?
ರಾಜರಾಣಿಯಾಗಿ ಮೆರೆಯುವುದು ನಿಜ, ಆದರೆ ಗಂಡನಿಗೆ ದ್ರೋಹ ಮಾಡಿ ಅವನಿಗೆ ವಿಷ ಬೆರೆಸಿದರೆ ಆ ಸೃಷ್ಟಿಕರ್ತನು ನನ್ನನ್ನು ಮೆಚ್ಚಿಸಬಹುದೇ?
ಅವನೇನು ಏನು ಏನು ಸಮಾಜ, ಏನು ದೃಷ್ಟಿ, ಏನು ಏನಾಗೋದಿಲ್ಲ ನೋಡು. ನಾವಿಬ್ರು ಚಂದವಾಗಿ ಬಾಳ ಸಾಗಿಸ್ಬೇಕಾದ್ರೆ ನೀನು ನಿನ್ನ ಗಂಡನಿಗೆ ವಿಷ ಬೆರೆಸಲೇಬೇಕು. ಒಂದು ಕೆಲಸ ಮಾಡು, ಕಾಪಿಯಲ್ಲಿ ಬೆರೆಸ್ಬಿಡ್ಬೇಕು.
ಪತಿಯ ಕೊಲೆ, ಛೆ, ಸೂಳೆ ಮೋಸದ ಕೃತ್ಯ ಎಂದು ಜಗವು ನನ್ನನ್ನು ಜರೆಯಲಿಕ್ಕಿಲ್ಲವೇ?
<laughs> ಇದ್ರ ಮೇಲೆ ಮೊದಲು ಒಂದು ಸೇರೆ.
ಸರಿ,
ಓಕೆ, ಬರ್ತಾನೆ ನಿಮ್ಮ ಬಚ್ಚ.
ಹೌದು, ಇವರು ಬರುತ್ತಿದ್ದಾರೆ. ಈಗ ಸರಾಯಿನಲ್ಲಿ ವಿಷವಾಕಿ ಕೊಟ್ಟು ಅವನನ್ನ. ಓಹೋ, ಇವತ್ತೇನು ಮನೆಗ ಬೇಗ ಬಂದಾಗಿದೆ? ಯಾಕೆ ಚಿಂತೆಯಲ್ಲಿ? ನೋಡಿ, ನೀವು ಈಗ ಚಿಂತೆ ಮಾಡುವುದು ಸಮಸ್ಯವೇ ಇಲ್ಲ. ನಿಮಗಾಗಿ ನಾನು ಸುರಪಾರವನ್ನು ಕೊಡುವೆ. ಹಾ, ತೆಗೆದುಕೊಳ್ಳಿ.
ಮಾಲತಿ, ಮಾಲತಿ,
ಕುಡಿಬೇಡ.
ದಿನಾನು ಹೀಗೆ
ಯಾಕೆ ನಿಮಗೆ ಗೊತ್ತಿಲ್ಲವೇನು? ನಿಮ್ಮ ಮಗ ತಾನೆ, ನಂತರ ನನಗೆ ಪತಿ. ಮಗನ ಬಗ್ಗೆ ಏನು ವಿಚಾರವಿಲ್ಲದೆ ನೀನು ನನ್ನನ್ನು ಕೇಳುತ್ತೀಯಲ್ಲ, ನಿನಗೆ ಯಾವ ತರದ ಹೆಮ್ಮೆ ಕೊಡಬೇಕು? ಹ್ಮ್
ಹೊಟ್ಟೆ ಉರಿತಾ ಇದೆ ಅಮ್ಮ,
ಏನಾಯ್ತು? ಹುಷಾರಪ್ಪ, ಏನಾಯ್ತು? ಎದ್ದೇಳು, ಏನಾಯ್ತು
ಹೊಟ್ಟೆ ಉರಿತಾ ಇದೆ ಅಮ್ಮ.
ಮಗನೇ? ಏನಾಯ್ತು?
ಅಮ್ಮ,
ಹ್ಮ್ ಏನಾಯ್ತು?
ನೀವಿಬ್ರು ಸೇರಿ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ರಿ ಅಮ್ಮ.
ತು ಚಾಂಡಾಲಿ, ಗಂಡನಿಗೆ ವಿಷ ಹಾಕಿದ್ಯಲ್ಲ, ಅವತ್ ನಿನ್ನು ಇವನು ಮನೆಯಿಂದ ಹೊರಗಾಕುವಾಗ ನಿನ್ ಪರವಾಗಿ ನಾನು ನಿಂತಿದ್ದಕ್ಕೆ ಇದೇನಾ ನೀನ್ ಮಾಡಿದ ಶಿಕ್ಷೆ?
ಅಮ್ಮ, ಹೊಟ್ಟೆ ಉರಿತಾ ಇದೆ ಅಮ್ಮ.
ಓಹೋ ಹೋ ಹೋ,
ಅಮ್ಮ, ಅಮ್ಮ,
ನೋಡಿ, ಈಗ ಈ ಆಸ್ತಿ ಒಡೆತನ ಪ್ರಮೋದರಿದ್ದಾನೆ. ಅದಕ್ಕಾಗಿ ಈ ನೀನೇ ಈಗ ಮನೆಯಿಂದ ಹೊರಗೆ ಹೋಗುವ ಕಾಲ ಸಂಭವಿಸಿದೆ ಅತ್ತೆ.
ಮಗನೇ,
ನೀನು ಒಂದು ಸಮಾಜ ಘಾತಕಿ, ವಂಚಕಿ. ನೀನು ಸಮಾಜ ಘಾತಕಿ, ವಂಚಕಿ. ನೀನೇ ಈಗ ಮನೆಯಿಂದ ಹೊರಗೆ ಹೋಗುವ ಕಾಲ ಸಂಭವಿಸಿದೆ. ಈ ಆಸ್ತಿ ಪ್ರಮೋದನದ ಆಗಿದೆ ಈಗ.
ಅಮ್ಮ,
ಏನು ನನ್ನ ಆಸ್ತಿ ಬೇರೆಯವ್ರ ಪಾಲೈತೆ?
ಅಮ್ಮ,
ಓಹೋ, ಪ್ರಮೋದ ನಿನ್ನ ಆತ್ಮೀಯ ತಾನೆ? ಆ
ನಾನು ಈಗಲೇ ಹೋಗಿ ಡಾಕ್ಟರ್ ಕರ್ಕೊ ಬರ್ತೇನೆ.
ಅಮ್ಮ,
ನನ್ನ ಮಗನಿಗೆ ಏನಾಗಿದೆ ಅಂತ ಸ್ವಲ್ಪ ನೋಡಿ.
ಅಮ್ಮ, ಹೊಟ್ಟೆ ಉರಿತಾ ಇದೆ ಅಮ್ಮ. ಅಮ್ಮ, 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 ಹೊಟ್ಟೆ ಉರಿತಾ ಇದೆ ಅಮ್ಮ.
ಮಗ,
ಪ್ರೇಮದ ಕಾದಂಬರಿ ಬರೆದನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ಪ್ರೇಮದ ಕಾದಂಬರಿ ಬರೆದನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ. ನನ್ನ ಕಥೆಗೆ ಅಂತ್ಯ ಬರೆದು ವಿಧಿಯು ಹರಸಿತು ನನ್ನನು. ನನ್ನ ಕಥೆಗೆ ಅಂತ್ಯ ಬರೆದು ವಿಧಿಯು ಹರಸಿತು ನನ್ನನು. ಬಂದು ಹೋಗುವ ನೋವು ಸಾವಿರ ವಿಧಿಯು ಕರೆಯಿತು ಹತ್ತಿರ. ಪ್ರೇಮದ ಕಾದಂಬರಿ ಬರೆದನು ಕಣ್ಣೀರಲಿ, ಕಥೆಯು ಮುಗಿದೆ ಹೋದರು ಮುಗಿಯದಿರಲಿ ಬಂಧನ.
ಎದ್ದೇಳು, ಎದ್ದೇಳು ದಿನೇಶ, ದಿನೇಶ ಎದ್ದೇಳಪ್ಪ.
ಶಾ ಪ್ರಸ್ತಾವನೆ.
ಡಾಕ್ಟ್ರೆ, ನಿಮ್ಗೆ ಕೈ ಮುಗಿದು ಬೇಡ್ಕೊಂತೀನಿ, ಹೇಗಾದ್ರೂ ಮಾಡಿ ನನ್ನ ಮಗನ ಬದುಕಿಸ್ಕೊಡಿ. ದಿನೇಶ, ಎದ್ದೇಳು ದಿನೇಶ್, ದಿನೇಶ ಎದ್ದೇಳು. ಡಾಕ್ಟರ್ ಪ್ಲೀಸ್ ಡಾಕ್ಟ್ರೆ.
ಏನ್ ಮಾಡೋ ಸ್ಥಿತಿಯಲ್ಲಿಲ್ಲಮ್ಮ, ಆ ನಮೂನೆ ಆಗೋಗಿದೆ.
ದಿನೇಶ, ನೀನು ನಾನು ಬಿಟ್ಟು ಹೋಗ್ತಾ ಇದೆಯಲ್ಲೋ ದಿನೇಶ. ಎದ್ದೇಳು, ಎದ್ದೇಳು.
ಅಮ್ಮ, ಬಹುಶಃ ಇದು ಹಾರ್ಟ್ ಫೇಲ್ ಆದಾಗ ಕಾಣ್ತಾ ಇದೆಯಲ್ಲಮ್ಮ.
ಡಾಕ್ಟ್ರೆ, ಈಗ ಮಾತ್ರ ನೀವು ಹೇಳಿದ್ರಿ ವಿಷ ಕುಡಿಸಿದ್ದಾರೆ ಅಂತ, ಈಗ ನೋಡಿದ್ರೆ ಹಾರ್ಟ್ ಫೇಲ್ ಅಂತ ಹೇಳ್ತಿದ್ದೀರಾ.
ನೋಡಿದಾಗ ಹಾರ್ಟ್ ಫೇಲ್ ಆದಂಗೆ ಕಾಣ್ತಾ ಇದೆಯಲ್ಲಮ್ಮ.
ಡಾಕ್ಟ್ರೆ, ನನ್ನ ಸೊಸೆ ಕೈಯಾರ ಅವನಿಗೆ ವಿಷ ಕುಡಿಸಿದ್ದಾಳೆ, ನಾನು ಅದನ್ನ ಸ್ವತಃ ನೋಡಿದ್ದೀನಿ.
ಬನ್ನಿ ಇನ್ಸ್ಪೆಕ್ಟರ್, ಬನ್ನಿ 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 ಬನ್ನಿ. ಡಾಕ್ಟರ್ ಸಾಹೇಬ್ರೆ, ಡಾಕ್ಟರ್ ಸಾಹೇಬ್ರೆ ಬನ್ನಿರಿ ಇಲ್ಲಿ.
ಏನ್ ಹೇಳಿ?
ಇನ್ಸ್ಪೆಕ್ಟರ್ ಸಾಹೇಬ್ರೆ, ಈ ದುಷ್ಟ ನನ್ನ ಸೊಸೆ ಜೊತೆ ಸೇರಿ ನನ್ನ ಮಗನಿಗೆ ವಿಷ ಕುಡಿಸಿ ಇವತ್ತು ಸಾಯಿಸ್ಬಿಟ್ಟಿದ್ರು.
ಬನ್ನಿ ಡಾಕ್ಟರ್ ಸಾಹೇಬ್ರೆ, ಡಾಕ್ಟರ್ ಸಾಹೇಬ್ರೆ ಬನ್ನಿ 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 ಬನ್ನಿ. ಇನ್ಸ್ಪೆಕ್ಟರ್ ಸಾಹೇಬ್ರು ಬನ್ನಿ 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 ಬನ್ನಿ. ಇಟ್ಕೊಳ್ಳಿ ಇನ್ಸ್ಪೆಕ್ಟರ್ ಸಾಹೇಬ್ರು. ಪೊಲೀಸರು ಅಲ್ಪ ಪಗಾರದವರು ಅಲ್ವಾ, ಜೀವನ ಬಹಳ ಕಷ್ಟವಿದೆ. ಹಾ ತೆಗೆದುಕೊಳ್ಳಿ, ಹ್ಮ್ ಇದಿಟ್ಕೊಳ್ಳಿ. ನೋಡಿ, ನೀವು ವಿಷ ಪ್ರಾಸನ ಅಂತ ರಿಪೋರ್ಟ್ ಕೊಡಬೇಡಿ, ಹಾರ್ಟ್ ಫೇಲ್ ಅಂತ ಹೇಳ್ಬಿಡಿ ಅಷ್ಟೇ. ಅಂದರೆ ಅವ್ರ ತಂದೆ ಹಿಂದೆ ಇದೇ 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 ಮಂಗಳಸಾನಿ ಮೋಸ ಮಾಡಿ ಅವ್ರ ತಂದೆ ಹೇಮಚಂದ್ರ ರಾಯರು ಇದ್ದಾರಲ್ಲ, ಅವರು ಹಾರ್ಟ್ ಫೇಲ್ ಆಗೋಗಿದ್ರು. ಮೊದಲಿನಿಂದ ಇವರಿಗೆ ಹಾರ್ಟ್ ಟ್ರಬಲ್ ಇತ್ತು. ಹಾಗೆ ತಂದೆ ಅಂತ ಮಗ.
ಇನ್ಸ್ಪೆಕ್ಟ್ರೆ, ಅವನ ಮಾತನ್ನು ನಂಬೇಡಿ. ನನ್ನ ಮಗನಿಗೆ ವಿಷ ಕುಡಿಸಿದ್ದನ್ನ ನಾನೇ ಕಣ್ಣಾರೆ ನೋಡಿದ್ದೇನೆ. ದಯವಿಟ್ಟು ಈ ನೀಚನ ಮಾತನ್ನ ನಂಬೇಡಿ.
ನೋಡು, ನಿನ್ನ ಸುಳ್ಳುಗಾರಿಕೆ ಎಲ್ಲ ಪೊಲೀಸಿಗೆ ಗೊತ್ತಿದೆ. ನಿನಗೆ ಒಳಗ ಒದ್ದು ಒಳಗಾಗ್ತೇನೆ ನೋಡು, ಸುಮ್ಮನೆ ಇರಲಿಕ್ಕೆ ಆಗುದಿಲ್ವಾ? ಹೇಳಿ ಹೇಳಿ
ಪೊಲೀಸರೇ, ಹಾರ್ಟ್ ಅಟ್ಯಾಕ್ ಅಂತ ಪಂಚನಾಮೆ ಮುಗಿಸಿ.
ಅಮ್ಮ, ಹಾರ್ಟ್ ಫೇಲ್ ಆಗಿದೆ. ಇಲ್ಲ ಇಲ್ಲ, ಹಾರ್ಟೇ ಫೇಲ್ ಆಗೋಗಿದೆ, ನರ ಯಾವುದೂ ಇಲ್ಲ, ಹಾರ್ಟ್ ಬಡಿತಾ ಇಲ್ಲ.
ನೋಡಿ, ಈ ಮನೆ ಈ ಮನೆ ನಂದಿದೆ, ನಿಂದು ಯಾವುದಿಲ್ಲ ಈಗ ಆಸ್ತಿ. ಆದಷ್ಟು ಬೇಗ ಈ ಮನೆ ಖಾಲಿ ಮಾಡಬೇಕು.
ಸಾವ್ಕಾರ್ರೆ, ನೀವು ಹೇಗೆ ಹೇಳಿದ್ರೆ ನಾನು ಎಲ್ಲೂ ಅಂತ ಹೋಗ್ಲಿ.
ಎಲ್ಲಿಯಾದ್ರೂ ಹೋಗು, ಮಾಡಕ ಹೋಗು ನೀನು. ಮತ್ತಪ್ಪನ ನೋಡು, ಹಿಂದೆ ನೀನು ನನ್ನ ತಂದೆಯನ್ನ ಮೋಸ ಮಾಡಿ ಹೇಮಚಂದ್ರನ ಮನೆಯಲ್ಲಿ ಸೇರ್ಕೊಂಡೆ, ಹೌದಲ್ಲ?
ಅಯ್ಯೋ
ಅದೇ ಪ್ರತಿಫಲ ಈಗ ಉಣ್ಣು. ಹಾ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಬಾಡಿ ತಗೊಂಡು ಹೋಗಿರಿ. ಡಾಕ್ಟರ್ ಸಾಹೇಬ್ರೆ, ಓಕೆ ನೋಡಿ, ಪಂಚಾಯತ್ ಮಾಡಿ ಸಾಹೇಬ್ರೆ.
ನಾನು ಬರ್ತೇನೆ.
ಹಾ
ಮಾಡಿದೆ. ಹೌದು, ನನ್ನ ಮಾನಸ ಪಕ್ಷಿ ನಿರಾಶೆಯಿಂದ ಹಾರಾಡುತ್ತಿದೆ. ಅಯ್ಯೋ, ಆ ಪ್ರಮೋದನ ಮೋಸದಿಂದ ನಾನು ನಿರ್ಗತಿಗಳನ್ನಾದೆ. ಛೇ, ನನ್ನ ಜೀವನ ಹಾಳಾಯ್ತು. ಹೌದು, ನಾನೀಗ ಏನು ಮಾಡಬೇಕು?
ಏನು ಮಾಲತಿ ದೇವಿಯವರೇ, ಯಾವ ಆಲೋಚನೆಯಲ್ಲಿ ಮುಳುಗಿದ್ದೀಯಾ? ಹ್ಮ್ ಏನು ಹೇಳು.
ನೋಡಿ,
ನಿನ್ನ ಆಸ್ತಿ ಯಾವತ್ತೂ ನಂದಿದೆ.
ಹೌದು, ಅದೇ ಆ ಆಸ್ತಿ ನನ್ನ ಆಸ್ತಿ, ನನ್ನ ಗಂಡನ ಆಸ್ತಿಯನ್ನು ಹಿಂದೆ ನನ್ನ ಹೆಸರಿನಲ್ಲಿ ರಿಜಿಸ್ಟರ್ ಅನ್ನು ಮಾಡಿಸಿ.
<laughs> ರಿಜಿಸ್ಟರ್ ನಿನ್ನ ಆಸ್ತಿ ಯಾವುದೂ ಇಲ್ಲ, ಅದು ನನ್ನ ಆಸ್ತಿ. ಹಿಂದೆ ನಿನ್ನ ಅತ್ತೆ ಮಂಗಳಸಾನಿ ನನ್ನ ತಂದೆಯನ್ನು ಮೋಸ ಮಾಡಿ ಹೇಮಚಂದ್ರ ರಾಯರ ಮನೆ ಸೇರಿದಳು. ಈಗ ಆಸ್ತಿ ನಿನ್ನದು ಯಾವುದೂ ಇಲ್ಲ, ಅದೆಲ್ಲ ನನ್ನದು ಆಸ್ತಿ ಆಗಿದೆ.
ನೋಡಿ, ಹೋಗ್ಬೇಡಿ. ನನ್ನ ಹೃದಯದ ದುಃಖವು ನಿನಗೆ ಹೇಗೆ ಗೊತ್ತಾಗುವುದು?
ಆದಷ್ಟು ಬೇಗ ಈ ಮನೆ ನಾನು ಖಾಲಿ ಮಾಡಬೇಕು.
ಅದೆಲ್ಲ ನನ್ನ ಮನೆ ಇದೆ ಈಗ. ಆದಷ್ಟು ಬೇಗ ನಂಬಿಕೆ ಇರಲಿ.
ಪ್ರಮೋದರೆ, ನಂಬಿದವರನ್ನು ಈ ತರ ಒಂದು ಕೈ ಬಿಡ್ಬೇಡ್ರಿ.
ನಂಬಿ ನಂಬಿಗಸ್ತ ಆ ಅಲ್ಲ, ನೀತಿ ನ್ಯಾಯ ಧರ್ಮ ಎಲ್ಲ ಜಗತ್ತಿನ ಸೊತ್ತು, ಹಣ ಒಂದೇ ಸೂಳೆಯ ಸೊತ್ತು.
ಅಯ್ಯೋ, ಹೋಗು ಚಂಡಾಳ, ಹೋಗು. ನೀನೊಂದು ನರರಾಕ್ಷಕ, ಮೃಗಜಲದಂತೆ. ಆದರೆ ನಿನ್ನ ಮೃತ್ಯು ನನ್ನ ಕೈಯಿಂದಲೇ ಸಾಧ್ಯ. ಇದು ಎಚ್ಚರಿಕೆ ನಿನಗೆ.
ಏನಾಯ್ತು ನನ್ನ ಈ ಜೀವನ? ಮಾಡ ಮಾಡದ ಪಾಪಗಳನ್ನೆಲ್ಲ ಮಾಡಿ ಪತಿವ್ರತೆಯಾದ ಹೇಮಾವತಿಗೆ ಕೊಟ್ಟ ಶಿಕ್ಷೆ ಇಂದು ನನಗೆ ಬಂದಿರುವ ಕುಷ್ಠರೋಗ. ದೇವರು ಮುನಿಸಿಕೊಂಡರೆ ಯಾರು ತಾನೇ ಕಾಯ್ಲಿಕ್ಕೆ ಸಾಧ್ಯ? ಜೀವನದಲ್ಲಿ ನೊಂದು ನೊಂದು ಸಾಕಾಗಿ ಹೋದೆ. ನನಗೆ ಯಾರಿದ್ದಾರೆ ದಿಕ್ಕು? ನನಗೆ ಯಾರಿದ್ದಾರೆ ದಿಕ್ಕು ಈ ಜೀವನದಲ್ಲಿ? ನನಗೆ ಯಾರಿದ್ದಾರೆ?
ಯಾರಿವಳು? MANGALASANI
ಯಾರು ಯಾರು?
ಹೇಳಿ ಮೇಲೆ. ನಶ್ವರವಾದ ಜಗದಲ್ಲಿ ಹಣದಬ್ಬರದ ಮಬ್ಬಿನಲ್ಲಿ ಮುಂದಿನ ಬಾಳಿನ ಅರಿವಿಲ್ಲದೆ ಮುನ್ನಡೆದೆ ನೀನು. ಇಂದು ಈ ನರಕ ಯಾತನೆಯನ್ನು ಅದರಿಂದ ಅನುಭವಿಸುತ್ತಿರುವೆ.
ಅಪ್ಪ, ಕಣ್ಣು ಸರಿಯಾಗಿ ಕಾಣುವುದಿಲ್ಲ, ಏನ್ ಮಾಡ್ಬೇಕು ಅಂತನೂ ತೋರ್ತಾ ಇಲ್ಲ. ಹೊಟ್ಟೆಯ ಒಂದೊಂದು ತುತ್ತಿಗಾಗಿ ಪಡಬಾರದ ಕಷ್ಟವನ್ನು ಪಡುವ ಹಾಗಾಗಿದೆ.
ಮಲ್ ಮಲಿನವಾದ ವಸ್ತ್ರಗಳನ್ನು ತೆಗೆದು ಕೃಪಾಸಾಗರದಲ್ಲಿ ಮಿಂದು ಕರ್ಮಯೋಗಿಯಾದರೆ ನಿನ್ನ ಆನಂದ ನಿನ್ನ ಹೃದಯವು ಆನಂದದ ಶರದಿಯಲ್ಲಿ ತೇಲುವುದಮ್ಮ, ಚಿಂತಿಸಬೇಡ.
ಮಾಡಬಾರದನ್ನೆಲ್ಲ ಮಾಡಿ ಕೊಡಬಾರದ ಚಿತ್ರಹಿಂಸೆ ಎಲ್ಲ ಕೊಟ್ಟು ಪತಿವ್ರತೆಯ ಬಾಳನ್ನು ನಾಶ ಮಾಡಿದಕ್ಕೆ ಈ ದೇವರು ನನಗಿಂದು ಇಂಥ ಶಿಕ್ಷೆಯನ್ನು ಕೊಟ್ಟಿದ್ದಾನೆ.
ಇರಲಿ, ಚಿಂತಿಸುವ ಕಾರಣ ಬೇಡ. ನಿನಗೆ ಒಳ್ಳೆಯ ಆಸ್ಪತ್ರೆಗೆ ಸೇರಿಸಿ ನಿನ್ನನ್ನು ಒಳ್ಳೆಯ ಚಿಕಿತ್ಸೆಯನ್ನು ನೀಡಿ ನಿನಗೆ ಮೊದಲಿನಂತೆಯೇ ಮಾಡುವೆನು. ನಾನು ಪುರಸ್ವರೂಪಿಯಾಗಿ ಮಾಡುತ್ತೇನೆ.
ಅಷ್ಟು ಮಾಡಿ ಅಷ್ಟು ಮಾಡಿ ಪುಣ್ಯ ಕಟ್ಸ್ಕೊಳ್ಳಿ.
ಬಾ, ಹೋಗೋಣ.
ಹುಚ್ಚಿ, ನಾನು ನಾನು ಹುಚ್ಚಿ.
ಈ ಜಗತ್ತೇ ಹುಚ್ಚು, ಈ ಪ್ರಪಂಚವೇ ಹುಚ್ಚು. ನಾನು ಪ್ರಮೋದನ ಮಾತಿಗೆ ನಿರ್ಗತಿಳಾಗಿ ಬಲೆಯಲ್ಲಿ ಸಿಲುಕಿಕೊಂಡಿದ್ದೆ. ನಾನು ಹುಚ್ಚಿ. ಹಾ, ಓಹೋ, ಬಂದೆಯಾ? ಬಾ, ನನ್ನನ್ನು ಲಗ್ನ ಮಾಡ್ಕೊಳ್ತೀಯಾ? ಓಹೋ, ಈ ಹುಚ್ಚಿಯ ಸವಾಸವೇ ನಿನಗೆ ಬೇಕಾಯಿತೆ?
ಅಲ್ಲ, ಚೋಟುದ್ದಿದ್ದೀಯ ನೀನ್ ನನ್ನನ್ನು ಕೊಲೆ ಮಾಡ್ತೀಯ? ಈ ದೇಹ ಆನೆ ಅಂತ ದೇಹ ನೀನು ಕೊಲ್ತೀಯ? ಆ?
ಓಹೋ, ನೀನು ನೀನು ನಿನ್ನನ್ನೇ ಏನನ್ನ ತಿಳಿದುಕೊಂಡೀಯ? ಆ ನಿನ್ನ ಈಗ ಈಗ ಕಾಲ ಬದಲಾಗಿದೆ, ನಿನ್ನ ಹಣೆ ಬರ ಮುಗಿದಿದೆ. ನಾನು ನಿನಗೆ ಆ ದಿನ ಮಾತು ಕೊಟ್ಟಿದ್ದೆ, ನಿನ್ನ ಹಾವುತಿ ನನ್ನ ಕೈಯಿಂದಲೇ ಸಾಧ್ಯ. ಹುಚ್ಚಿ, ನಾನು.
ದೇವ, ಮಾಲತಿಯನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಿದ್ದೇನೆ. ಅವಳಿಗೆ ಗುಣಮುಖವಾಗುವಂತೆ ನಾನು ಎಲ್ಲ ಪ್ರಯತ್ನವನ್ನು ಮುಗಿಸಿದ್ದೇನೆ. ಮುನ್ ಈ ಮಂಗಳಾಸನಿಯ ಪಾತ್ರವು ಎಲ್ಲರಿಗೂ ನೀತಿ ಪಾಠವಾಗಲಿ. ಹಾ,
ಸರ್ ನಮಸ್ತೆ,
ಯಾರು ನೀನು? ಪರಿಚಯವಾಗಿಲ್ಲ.
ನಾನು ಸತೀಶ್, ನಿಮ್ಮ ಶಿಷ್ಯ.
ಹೌದಾ
ಬಹುಶಃ ನನ್ನ ನೆನಪಿರ್ಲಿಕ್ಕಿಲ್ಲ ನಿಮಗೆ.
ಹೌದಾ? ಈಗೇನು ಮಾಡ್ತಾ ಇದ್ದೀಯಾ?
ಸರ್, ಸಮಾಜ ಸುಧಾರಣೆ ಅಂತ ಹೋಗಿ ನನ್ನ ಬದುಕೆ ಸೂತ್ರ ಇಲ್ಲದ ಗಾಳಿಪಟ ಥರ ಆಗೋಯ್ತು ಸರ್.
ಹೌದಾ? ದೇವರು ನಿನಗೆ ಒಳ್ಳೆಯದನ್ನು ಮಾಡಲಿ.
ಏನೇ ಇರಲಿ ಸರ್.
ನಿನ್ನ ಬಾಳು ಮಂಗಳಮಯವಾಗುವಂತೆ ನಾವು ಸರ್ವಶಕ್ತನಾದ ಶ್ರೀ ಬೇಟೆ ವೀರ ವೆಂಕಟರಮಣನಲ್ಲಿ ನಾವೆಲ್ಲರೂ ಸೇರಿ ಪ್ರಾರ್ಥಿಸೋಣ.